ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ದಾವಣಗೆರೆವಿಶ್ವವಿದ್ಯಾನಿಲಯ ದಾವಣಗೆರೆ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದಲ್ಲಿ 2 ದಿನಗಳ ಕಾಲ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ವಿಷಯ ಕನ್ನಡ ಸಾಹಿತ್ಯ ಸಂಶೋಧನೆ ಹೊಸ ಸಾಧ್ಯತೆಗಳೆಂಬ ವಿಷಯದ ಕುರಿತು, ಅಂದರೆ ಈ ವಿಷಯಕ್ಕೆ ಪೂರಕವಾಗಿ ಒಂದಿಷ್ಟು ಸಂಶೋಧನಾ ಲೇಖನಗಳಿಗೆ ಆಹ್ವಾನವನ್ನು ಇಲ್ಲಿ ಮಾಡಿದ್ದಾರೆ. ಯಾರೆಲ್ಲ ಲೇಖನವನ್ನು ಕಳಿಸ್ಬೋದು ಅಂತಂತಂದರೆ ಲೇಖಕರು ಕಳಿಸ್ಬೋದು, ಸಂಶೋಧನಾ ವಿದ್ಯಾರ್ಥಿಗಳು ಕಳಿಸ್ಬೋದು, ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಕಳಿಸಲು ಅವಕಾಶ ಇದೆ. ಮತ್ತು ಯಾವೆಲ್ಲ ಫೀಸ್ ಕಟ್ಟಬೇಕಾಗುತ್ತೆ ಲೇಖನ ಪ್ರಕಟಣೆಗೆ ಅಂದರೆ ಇಲ್ಲಿ ಆಯ್ಕೆಯಾದಂಥ ಲೇಖನಗಳನ್ನು ISBNನಲ್ಲಿ ಪ್ರಕಟಿಸಲಾಗುವುದೆಂಬುದು ಹೇಳಿದ್ದಾರೆ. ಜೊತೆಗೆ ಲೇಖನವನ್ನು ಕಳಿಸುವಂಥ ದಿನಾಂಕ ಮೇ 20 ಆಗಿರುತ್ತೆ. ಹೆಚ್ಚುವರಿ ಮಾಹಿತಿಯನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೀವು ಮಾಹಿತಿಯನ್ನು ನೋಡ್ಬೋದು. ಈ ಥರದ ಹೆಚ್ಚುವರಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸೆಮಿನಾರ್ಗಳ ಮಾಹಿತಿ ಮತ್ತು ಸರ್ಕಾರಿ ಹುದ್ದೆಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.